ಹೆಚ್ಚಿನ ಜನರಿಗೆ ಅವಕಾಶ ಇಲ್ಲಿ ಬಹಳ ಸುಲಭ. ಯಾಕಂದರೆ ಬಸ್ ನಿಲ್ಲುವುದು, ರಿಕ್ಷಾ ನಿಲ್ಲುವುದು ಎಲ್ಲ ಹತ್ತಿರದಲ್ಲೇ ಇದೆ.
ಇನ್ನಷ್ಟು ಮಳಿಗೆಗಳನ್ನು ಮಾಡತಕ್ಕಂಥ ಶಕ್ತಿಯನ್ನ ಭಗವಂತ ಅವರಿಗೆ ಕರುಣಿಸಲಿ.
ಕ್ಲಪ್ತ ಸಮಯದಲ್ಲಿ ಒಂದು ಸರ್ವಿಸ್ ಮಾಡುವಂಥ ಏಕೈಕ ಬೇಕರಿ ಅಂದರೆ ಅದು ಫ್ರೆಂಡ್ಸ್ ಬೇಕರಿ.
ಪುತ್ತೂರು, ಸುಳ್ಯ, ಎಡಮಂಗಲದಲ್ಲಿ ಶಾಖೆಗಳನ್ನೊಳಗೊಂಡಿರುವ ಫ್ರೆಂಡ್ಸ್ ಬೇಕ್ ಬೇಕರಿಯ ನೂತನ ಶಾಖೆ ಕುಂಬ್ರ ಜಂಕ್ಷನ್ನಲ್ಲಿ ಶುಭಾರಂಭಗೊಂಡಿತು. ನೂತನ ಮಳಿಗೆಯನ್ನು ಕುಂಬ್ರ ಹರ್ಷ ಸಂಕೀರ್ಣದ ಮಾಲಕರಾದ ಹರ್ಷಕುಮಾರ್ ರೈ ಮಾಡಾವರವರು ದೀಪ ಪ್ರಜ್ವಲಿಸಿ ಉದ್ಘಾಟಿಸಿದರು. ಮಾಜಿ ಶಾಸಕಿ ಶಕುಂತಲಾ ಶೆಟ್ಟಿ ರಿಬ್ಬನ್ ಕತ್ತರಿಸಿ ಸಂಸ್ಥೆಗೆ ಶುಭ ಹಾರೈಸಿದರು. ಹಲವು ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಶುಭ ಹಾರೈಸಿದರು. ಫ್ರೆಂಡ್ಸ್ ಬೇಕ್ ಬೇಕರಿ ಶುಭಾರಂಭದ ಪ್ರಯುಕ್ತ ಉದ್ದಡ್ಕ ಕಲ್ಲುರ್ಟಿ ತುಳು ಭಕ್ತಿಗೀತೆಯನ್ನ ಬಿಡುಗಡೆಗೊಳಿಸಲಾಯಿತು. ಸಂಸ್ಥೆಯ ಮಾಲಕರಾದ ಕರುಣಾಕರ್ ಸಾಲಿಯಾನ್ ಹಾಗೂ ಕುಟುಂಬಸ್ಥರು ಅತಿಥಿಗಳನ್ನ ಸ್ವಾಗತಿಸಿದರು. ವಿವಿಧ ಬಗೆಯ veg and non veg puffs, cake ಹಾಗೂ ಎಲ್ಲಾ ರೀತಿಯ ಸ್ವೀಟ್ ಐಟಂಗಳು, ಚಾ, ಕಾಫಿ, ಫ್ರೆಶ್ ಜ್ಯೂಸ್ಗಳು ಇಲ್ಲಿ ಲಭ್ಯ.
ಕುಂಬ್ರದಲ್ಲಿ ಇವತ್ತು ನೂತನವಾಗಿ ಎಲ್ಲರೂ ಫ್ರೆಂಡ್ಸು ಸೇರಿಕೊಂಡು ಫ್ರೆಂಡ್ಸ್ ಬೇಕಂತ ಹೆಸರಿಟ್ಟುಕೊಂಡು ಮಾಡಿದಂತಹ ಬೇಕರಿ 4ನೇ ಬ್ರ್ಯಾಂಚ್ ಇವತ್ತು ಪ್ರಾರಂಭ ಆಗಿದೆ. ಬಹುಶಃ ಇದೊಂದು ಸೆಂಟರಲ್ಲಿ ಮಾಡಿದ್ದಾರೆ. ಹೆಚ್ಚಿನ ಜನರಿಗೆ ಅವಕಾಶ ಇಲ್ಲಿ ಬಹಳ ಸುಲಭ. ಯಾಕಂದರೆ ಬಸ್ ನಿಲ್ಲುವುದು, ರಿಕ್ಷಾ ನಿಲ್ಲುವುದು ಎಲ್ಲ ಹತ್ತಿರದಲ್ಲೇ ಇದೆ. ಆದ ಕಾರಣ ಈ ಬೇಕರಿಗೆ ಶುಭ ಹಾರೈಸಿ ಒಳ್ಳೆಯ ಸರ್ವಿಸ್ ಕೊಡಲಿ, ಅವರಿಗೆ ಹೆಚ್ಚಿನ ಇದು ಬ್ರಾಂಚಸ್ ಮಾಡಲಿಕ್ಕೆ ಅವಕಾಶ ಬರಲಿ ಅಂತ ನಾನು ಹಾರೈಸ್ತೇನೆ.
ಪುತ್ತೂರಿನಲ್ಲಿ ಅತ್ಯಂತ ಹೆಸರುವಾಸಿಯಾಗಿರತಕ್ಕಂಥ ಫ್ರೆಂಡ್ಸ್ ಬೇಕರಿಯ 4ನೇ ಮಳಿಗೆ ಇವತ್ತು ಕುಂಬ್ರದಲ್ಲಿ ಅಧಿಕೃತವಾಗಿ ಉದ್ಘಾಟನೆ ಆಗಿದೆ. ಹಲವಾರು ವರ್ಷಗಳಿಂದ ಈ ಬೇಕರಿ ಕ್ಷೇತ್ರದಲ್ಲಿ ಬಹಳಷ್ಟು ಹೆಸರನ್ನು ಗಳಿಸಿದವರು. ಈ ಕುಂಬ್ರ ಭಾಗಕ್ಕೆ ಅತ್ಯಂತ ಅವಶ್ಯಕವಾಗಿರ್ತಕ್ಕಂಥ ಈ ಬೇಕರಿಯ ಉದ್ಘಾಟನೆ ಇವತ್ತಾಗಿದೆ. ಜನರ ಸಹಕಾರ ಮತ್ತು ದೈವ ದೇವರುಗಳ ಆಶೀರ್ವಾದದಿಂದ ಈ ಸಂಸ್ಥೆ ಉತ್ತರೋತ್ತರ ಶ್ರೇಯಸ್ಸನ್ನು ಪಡಿಲಿ ಮತ್ತು ಇನ್ನಷ್ಟು ಮಳಿಗೆಗಳನ್ನು ಮಾಡತಕ್ಕಂಥ ಶಕ್ತಿಯನ್ನು ಭಗವಂತ ಅವರಿಗೆ ಕರುಣಿಸಲಿ ಅಂತಕ್ಕಂಥ ಆಶಯದ ಜೊತೆಗೆ ಸಂಸ್ಥೆಗೆ ಶುಭವನ್ನು ಹಾರೈಸ್ತಾ ಇದೆ.
ಇವತ್ತು ಕುಂಬ್ರ ಒಂದು ಜಂಕ್ಷನಲ್ಲಿ ಫ್ರೆಂಡ್ಸ್ ಬೇಕರಿಯ ಉದ್ಘಾಟನೆಗೊಂಡಿದೆ. ನಿಜವಾಗಿ ಆ ಯುವಕರು ಸೇರಿ ಮಾಡಿರುವಂಥ ಇದು 4ನೇ ಶಾಖೆ. ಪುತ್ತೂರಲ್ಲಿ ಕೂಡ 2-3 ಶಾಖೆಯನ್ನು ಕಾರ್ಯಾಚರಿಸುವ ನಾವು ಅಲ್ಲಿ ನೋಡಿದ್ದೇವೆ. ಅವರ ನಗುಮುಖದ ಸೇವೆ ಮತ್ತು ಅವರ ಬೇರೆ ಬೇರೆ ವಿಧದ ರೀತಿ ರುಚಿಯಾದಂಥ ಸಿಹಿ ತಿಂಡಿಗಳು ಮತ್ತು ನಮಗೆ ಯಾವುದೇ ಒಂದು ಪಾರ್ಟಿಗೆ ಬೇಕಾಗುವಾಗ ಕ್ಲಪ್ತ ಸಮಯದಲ್ಲಿ ಒಂದು ಸರ್ವಿಸ್ ಮಾಡುವಂಥ ಏಕೈಕ ಬೇಕರಿ ಅಂದರೆ ಅದು ಫ್ರೆಂಡ್ಸ್ ಬೇಕರಿ. ನಮಗೆ ನಿಜವಾಗಿ ಕುಂಬ್ರದಲ್ಲಿ ಕೂಡ ಅಗತ್ಯ ಇರುವಂಥದ್ದು ಒಂದು ಜಾಗದಲ್ಲಿ ಮಾಡಿದಂಥ ಬೇಕರಿಗೆ ನಾವೆಲ್ಲ ಅವರಿಗೆ ಸಹಕಾರ ಕೊಡುತ್ತಾ ಅವರಿಗೆ ನಾನು ಶುಭ ಕೋರ್ತೇನೆ.
ಈಗಾಗಲೇ ಫ್ರೆಂಡ್ಸ್ ಬೇಕರಿ ಪುತ್ತೂರಿನಲ್ಲಿ ಬಹಳಷ್ಟು ಕಡೆ ಸಂಸ್ಥೆಯನ್ನು ಆರಂಭಿಸಿದೆ. ಕುಂಬ್ರದಲ್ಲಿ ಗ್ರಾಹಕರ ವಿಶ್ವಾಸವನ್ನು ತೆಗೆದುಕೊಂಡು ಈ ಸಂಸ್ಥೆ ಉತ್ತರೋತ್ತರವಾಗಿ ಯಶಸ್ಸನ್ನು ಕಾಣಲಿ. ಈ ಸಂಸ್ಥೆಯ ಮಾಲಕರಿಗೆ ಮತ್ತು ಆಡಳಿತ ವರ್ಗದವರಿಗೆ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ತೆ, ಸುಂದರ್ ರೈ ಮಂದಾರಯನ್ ಏಕಲ್ಲ ಕುಂಬ್ರದ ಅಶ್ವತ್ಥ ಕಟ್ಟೆದಲ್ಪ ಪಂಡ ಕುಂಬ್ರ ಜಂಕ್ಷನ್ ಹರ್ಷ ಸಂಕೀರ್ಣ ಅಡೀನಿ ಎಂಕಲೊಂಜಿ ಆತ್ಮೀಯರ್ನ ಒಂಜಿ ಬೇಕರಿ ಉದ್ಘಾಟನೆ ಆತಂಡು. ಕುಂಬ್ರದ ಸಮಸ್ತ ನಾಗರಿಕರ್ನ ಪರವಾದ ಸುಂದರ್ ರೈ ಶುಭ ಹಾರೈಕೆ ಮಲ್ತೊಂದುಲ್ಲೆ ಸೊಲ್ಮೇಲೆ.
ಸರ್ವ ದೈವ ದೇವರ, ನಾವೆಲ್ಲ ನಂಬಿದ ದೈವ ದೇವರ ಕೃಪೆ ಈ ಮಳಿಗೆಯ ಮೇಲಿರಲಿ. ನಾವು ಅತಿಥಿಗಳನ್ನ ಕಾಣುವಾಗಲೇ ಕಾಣ್ತದೆ, ಎಲ್ಲರಲ್ಲಿ ಒಂದಾಗಿ ಬದುಕಬೇಕು ಅನ್ನುವ ಈ ನಿಟ್ಟಿನಿಂದ ಈ ಸಂಸ್ಥೆ ಪ್ರಾರಂಭ ಆಗಿದೆ. ಈ ಸಂಸ್ಥೆಯ ಹಿಂದೆ ನಮ್ಮ ಕಂಬಳದ ಚಿತ್ರ ಇದೆ. ತುಳುನಾಡಿನ ಮಣ್ಣಿನ ಸೊಗಡನ್ನ ಫ್ರೆಂಡ್ಸ್ ಅವರು ಇಟ್ಕೊಂಡಿದ್ದಾರೆ ಅಂತ ಭಾವಿಸ್ತೇನೆ ನಾನು. ನಾವು ಪುತ್ತೂರಲ್ಲಿ ಪರ್ಚೇಸ್ ಮಾಡೋರು ಇಲ್ಲಿ ಬಂದು ಮಾಡ್ತೀವಿ, ಮತ್ತೆ ಮೆಲ್ವಿನ್ ಮಂತಿರಲ್ಲಿ ಪರ್ಚೇಸ್ ಮಾಡೋರು ಅಲ್ಲೇ ಮಾಡ್ತಾರೆ. ನಿಮ್ಮೊಂದಿಗೆ ಕಾಂಪಿಟೇಷನ್ ಬೇಡ, ಒಂದು ಅತ್ಯಂತ ಧನಾತ್ಮಕವಾದ ಕಾಂಪಿಟೇಷನ್ ಒಂದಿಗೆ ಸಂಸ್ಥೆ ಬೆಳೀಲಿ ಅನ್ನುವ ಆಶೀರ್ವಾದವನ್ನು ಮಾಡುತ್ತಾ ಎಲ್ಲ ದೈವ ದೇವರು ನಿಮಗೆ ಆಶೀರ್ವಾದ ನೀಡಲಿ ಅನ್ನುವ ನಂಬಿಕೆಯೊಂದಿಗೆ ಅಮ್ಮ ದೀಪ ಬೆಳಗುವಾಗ ಅವರ ಮುಖದಲ್ಲಿ ಒಂದು ನಗು ಇತ್ತು, ನನ್ನ ಮಗನ ಬಾಳು ಅಭ್ಯುದಯ ಆಗಬೇಕು ಅಂತ. ತಾಯಿಯ ಆಶೀರ್ವಾದ ಇರುವಾಗ ಇಬ್ರು ತಾಯಂದಿರು ಕೂಡ ಬಂದಿದ್ದಾರೆ ಅತಿಥಿಗಳು. ಎಲ್ಲ ತಾಯಂದಿರ ಆಶೀರ್ವಾದದಿಂದ ಇದು ಬೆಳಗ್ಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ ಮಾತಿಗೆ ಚುಕ್ಕಿ ನೀಡ್ತಾರೆ.
ಈ ಒಂದು ಸಂಸ್ಥೆಯು ಉತ್ತಮ ರೀತಿಯಲ್ಲಿ ತನ್ನ ಕಾರ್ಯವೈಖರಿಯನ್ನು ಮುಂದುವರಿಸಿಕೊಂಡು ಜನರ ಆರೋಗ್ಯದ ದೃಷ್ಟಿಯಿಂದ ಒಂದು ಸ್ವಚ್ಛತೆಗೆ ಪ್ರಥಮ ಆದ್ಯತೆಯನ್ನು ಕೊಟ್ಟು ಈ ಒಂದು ಬೇಕರಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಲಿ, ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನಾನು.
ಫ್ರೆಂಡ್ಸ್ ಬೇಕ್ ಇನಿ ಕುಂಬ್ರಡ್ ಓಪನ್ ಆತಂಡೆ, ನಮ್ಮ ನಾಲ್ನೇ ಬ್ರಾಂಚ್ ಇಂದು. ಅಂಚ ಅದು ಕಸ್ಟಮರ್ಸ್ ಮಾತೆರ್ಲ ಸಪೋರ್ಟ್ ಕೊರಡು. 14 ವರ್ಷ ದುಂಬ ಎಂಕ್ಲು ಸ್ಟಾರ್ಟ್ ಮಂತೀನಿ. ಸ್ಟಾರ್ಟ್ ಮಂತನಾಗ ಬಾರಿ ಬಂಗ ಇತ್ತುಂಡು. ಅಂಡ ಬಂಗ ಇತ್ತುಂಡಲ ಅವೇನು ಪೂರ ಸಹಿಸೊಂದು ಎಂಕ್ಲು ದುಂಬು ಬತ್ತ. ಅಂಚ ಇತ್ತೆ ಸುಳ್ಯಡು ಉಂಡು, ಪುತ್ತೂರುಡು ಉಂಡು, ಎಡಮಂಗಲಡು ಉಂಡು, ಒಂದು ಕುಂಬ್ರಾಡ್ ಇತ್ತೆ ಎಂಕ್ಲು ಪೊಸತ್ತಾದ್ ಸ್ಟಾರ್ಟ್ ಮಂತ. ಕಸ್ಟಮರ್ಸ್ ಮಾತೆರ್ಲ ಎಂಕ್ಲೆಗ್ ಸಪೋರ್ಟ್ ಮನ್ಪೊಡು. ನೆಕ್ ದುಂಬುಲ ಸಪೋರ್ಟ್ ಮಂತುದೇರು. ಕುಂಬ್ರದ ಜನಕ್ಲ ಐನಾತ್ ಎಂಕ್ಲೆಗ್ ಸಪೋರ್ಟ್ ಮಂತುದು ಎಂಕ್ಲು ನನಾತ್ ಬ್ರಾಂಚ್ ಮನ್ಪುನಂಚ ಸಹಕಾರನ ಕೊರೊಡು. ಬೊಕ್ಕ ಎಂಕ್ಲೆ ವೆರೈಟಿ ವೆರೈಟಿ ಕೇಕ್ ಡಿಸೈನ್ಸ್ ಪೂರ ಕೊರ್ಪ. ಸ್ವೀಟ್ಸ್ ಸ್ಪೆಷಲ್ ಐಟಮ್ ಉಂಡು, ನಾರ್ಮಲ್ ಐಟಮ್ ಉಂಡು. ಪಫ್ಸ್ ಸುಮಾರು ವೆರೈಟಿ ಕೊರ್ಪ. ಅಂಚನೆ ಮಾತ ರೀತಿದ ಕೇಕ್ಸ್ ಪೂರ ತಿಕ್ಕುಂಡು. ಹೋಮ್ ಡೆಲಿವರಿ ಉಂಡು. ಬೊಕ್ಕ ಫೋನ್ ಮಂತುದು ಆರ್ಡರ್ ಮನ್ಪೊಲಿ, ಫೋನ್ ಮೂಲ ಆರ್ಡರ್ ಮನ್ಪೊಲಿ. ಡಿಸೈನ್ಲ ಫೋನ್ ಮೂಲಕನೇ ಎಂಕ್ಲೆ ದೆತ್ತೊಂದು ಆ ರೀತಿ ಕೇಕ್ ಮಂತುದು ಕೊರ್ಪ. ಬೊಕ್ಕ photo print cake, eggless cake ಪೂರ ಉಂಡು. ಬೊಕ್ಕ ಕಾರ್ಟೂನ್ the design ಆ ಟೈಪ್ದ ಕೇಕ್ಲ ಉಂಡು. ಪೂರ ರೀತಿದ ಡಿಸೈನ್ಲ ಉಂಡು.